A team that is truly a cut above.
Join the Indian Air Force.
ನಮಸ್ಕಾರ, ಹೊಸ ಅಪರಾಧ ಕಾನೂನು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪಲ್ಲವಿ ಭಟ್. ಎಸ್ ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಹೊಸ ಅಪರಾಧ ಕಾನೂನು ವಿಚಾರವಾಗಿ ಸಾಕಷ್ಟು ಮಾಹಿತಿಯನ್ನು ಹಾಗೆ ವಿಚಾರಧಾರೆಗಳನ್ನು ತಿಳಿಸಿಕೊಳ್ಳೋದಿಕ್ಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಭಾಗವಹಿಸ್ತಾ ಇದ್ದಾರೆ ಅಡ್ವೊಕೇಟ್ Anjali Ramanna ಅವರು. ಬನ್ನಿ, ಅವರ ಕಾರ್ಯಕ್ರಮಕ್ಕೆ welcome ಮಾಡೋಣ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you, ನಮಸ್ಕಾರ.
ಎಸ್ ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಪ್ರಮುಖ ಚರ್ಚೆ ಏನಪ್ಪಾ ಅಂತಂದ್ರೆ ಹೊಸ ಅಪರಾಧ ಕಾನೂನು ಅಂದ್ರೆ ಜುಲೈ ಫಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ ಜಾರಿಗೆ ಬರುವಂತಹ ಈ ಒಂದು ಕಾನೂನಿನ ವಿಚಾರವಾಗಿ ಸಾಮಾನ್ಯ ಜನರು ಈ ಒಂದು ಹೊಸ ಅಪರಾಧ ಕಾನೂನನ್ನ ಹೇಗೆ ಬಳಕೆ ಮಾಡಿಕೊಳ್ಳಬಹುದು ಅನ್ನುವಂತಹ ವಿಚಾರದ ಬಗ್ಗೆ ಸಾಕಷ್ಟು ಉತ್ತಮ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಅದರ ಬಳಕೆಯನ್ನ ನಾವು ಮುಂದಿನ ದಿನಗಳಲ್ಲಿ ಹೇಗೆ ಮಾಡ್ಕೊಳ್ಬಹುದು, ಅನ್ವಯಿಸಿಕೊಳ್ಳಬಹುದು ಅನ್ನುವಂತಹ ವಿಚಾರದ ಬಗ್ಗೆ ಮಾತನಾಡ್ತಾ ಹೋಗೋಣ. ಮೇಡಮ್, ಪ್ರಮುಖವಾಗಿ ಈಗ ಮೂರು ಕಾನೂನುಗಳಲ್ಲಿ ತಿದ್ದುಪಡಿ ಅಂತ ಹೇಳಿದ್ರು. ಅಂದ್ರೆ ಜುಲೈ ಫಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ ಬರುವಂತಹ ತಿದ್ದುಪಡಿಗಳು ಪ್ರಮುಖವಾಗಿ ಈಗ ಭಾರತೀಯ ನ್ಯಾಯ ಸಂಹಿತೆ ಹಾಗೆಯೇ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ, ಇದರ ಜೊತೆಗೆ ಭಾರತೀಯ ಸಾಕ್ಷ್ಯ ಅಧಿನಿಯಮದಲ್ಲಿ ಏನೆಲ್ಲ ಬದಲಾವಣೆಗಳು ಬರುತ್ತವೆ, ಏನು ತಿದ್ದುಪಡಿ ಆಗ್ತಾ ಇದೆ?
ನೋಡಿ, ಮೊದಲನೇದಾಗಿ ಈ ಮೂರು ಕಾನೂನುಗಳನ್ನ ನಾವು ತಿದ್ದುಪಡಿ ಕಾನೂನು ಅಂತ ಕರೆಯುವುದೇ ಸಮಂಜಸ ಅಲ್ಲ, ತಪ್ಪಾಗುತ್ತೆ.
ಓಕೆ
ಯಾಕೆಂದ್ರೆ ನಮ್ಮ ಭಾರತ ದೇಶದ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಮ್ಮದೇ ಆದ ಅಪರಾಧ ಕಾನೂನುಗಳನ್ನ ನಾವು ಜಾರಿಗೆ ತರ್ತಾ ಇದ್ದೀವಿ.
ಹ್ಮ್ ಓಕೆ
ಈ ದಿನದವರೆಗೂ ನಮ್ಮಲ್ಲಿ ಇದ್ದಿದ್ದು ಬ್ರಿಟಿಷ್ ಆಳ್ವಿಕೆಯಲ್ಲಿ ನಾವು ತೆಗೆದುಕೊಂಡಂತಹ ಅಂಶಗಳಿಂದ ರಚಿಸಿದ್ದಂತಹ ಕಾನೂನುಗಳು ನಮ್ಮೆಲ್ಲರಿಗೂ ತುಂಬಾ ಚೆನ್ನಾಗಿ ಗೊತ್ತಿದೆ.
ಹ್ಮ್ ಹ್ಮ್
I P C, Indian Penal Code, Bharat ದಂಡ ಪ್ರಕ್ರಿಯಾ ಸಂಹಿತೆ, that is C R P C, Criminal Procedure Code, ಹಾಗೆಯೇ ಇಂಡಿಯನ್ ಎವಿಡೆನ್ಸ್ ಆಕ್ಟ್.
ಹ್ಮ್
ಇದು ಪ್ರತಿಯೊಬ್ಬ ಸಾಮಾನ್ಯ ಪ್ರಜೆಗೂ ಗೊತ್ತಿರ್ತಕ್ಕಂಥ ವಿಷಯ. ಇನ್ನು ಮುಂದೆ ಈ ಕಾನೂನುಗಳಿಗೆ ತಿದ್ದುಪಡಿ ತಂದಿಲ್ಲ ನಾವು. ಈ ಮೂರು ಕಾನೂನುಗಳು ಇರುವುದೇ ಇಲ್ಲ.
ಇರುವುದೇ ಇಲ್ಲ.
ಜುಲೈ ಒಂದನೇ ತಾರೀಕಿನಿಂದ ನಮಗೆ ಭಾರತೀಯ, ಇವಾಗ ನಾವು ಏನೆಲ್ಲ ಮೂರು ಕಾನೂನುಗಳು ಭಾರತೀಯ ಅನ್ನೋ ಪದದಿಂದನೇ ಶುರುವಾಗ್ತಾ ಇದೆ.
ಹ್ಮ್ ಹೌದು ಹೌದು ಹೌದು
ಭಾರತೀಯ ನ್ಯಾಯ ಸಂಹಿತೆ, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಹಾಗೂ ಭಾರತೀಯ ಸಾಕ್ಷ್ಯ ಅಧಿನಿಯಮ, ಇದು ಮೂರು ಬರ್ತಾ ಇದೆ. ಇದಕ್ಕೆ ಒಂದು ಹಿನ್ನೆಲೆ ಇದೆ. ಸ್ವಲ್ಪ ನಾವು ಕಾಮನ್ ಸೆನ್ಸ್ ಕಾಮನ್ ಸೆನ್ಸ್ ಬಳಕೆ ಮಾಡಿದ್ರೆ ನಮಗೆ ಗೊತ್ತಾಗೋಗುತ್ತೆ. ಏನಂದ್ರೆ ಈವರೆಗೂ ಇದ್ದ ಕಾನೂನುಗಳಲ್ಲಿ ಅಪರಾಧ, ದಂಡ ಈ ಎಲ್ಲ ಪದಗಳು ಹೈಲೈಟ್ ಆಗಿದ್ವು.
ಹ್ಮ್
ಅಂದ್ರೆ ಈಗ ಭಾರತ ದಂಡ ಸಂಹಿತೆ, ಭಾರತೀಯ ದಂಡ ಪ್ರಕ್ರಿಯಾ ಸಂಹಿತೆ, ಭಾರತೀಯ ಅಪರಾಧ ಪ್ರಕ್ರಿಯಾ ಸಂಹಿತೆ, ಹೀಗೆ ಅಪರಾಧ ಮತ್ತು ದಂಡ ಎನ್ನುವುದು ಹೈಲೈಟ್ ಆಗಿತ್ತು. ಆದರೆ ಈಗ ನಾವು ನೋಡಿದ್ರೆ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಅಂದ್ರೆ ಜನಗಳಿಗೆ ಕಾನೂನಿನ ಬಗ್ಗೆ ಗೌರವ ಇರಬೇಕು, ಆದರೆ ಅನವಶ್ಯಕವಾದ ಭಯ ಇರಬಾರ್ದು. ಪ್ರತಿ ನಾಗರಿಕನು ಈ ಕಾನೂನು ನನ್ನ ಸುರಕ್ಷತೆಗೆ ಇದೆ ಅಂತ ತಿಳಿದುಕೊಳ್ಳಿ. ಮತ್ತೆ ಎಲ್ಲೋ ಒಂದ್ ಕಡೆ ಫೈನು, ದಂಡ, ಶಿಕ್ಷೆ, ಅಪರಾಧ ಈ ಪದಗಳ ಬಗ್ಗೆ ಇರುವ ದೃಷ್ಟಿಕೋನವನ್ನು ಬದಲು ಮಾಡಿದರೆ ಈ ಸಮಾಜದಲ್ಲಿ ಅಪರಾಧಗಳ ಸಂಖ್ಯೆ ಕಡಿಮೆ ಆಗುತ್ತೆ. ಕಾನೂನುಗಳು ನನ್ನ ಸುರಕ್ಷತೆಗೆ ಇರುವ ಇರುವ ಇರುವಂತಹ ವಿಚಾರ ಅನ್ನೋದು ನನ್ನ ಗಮನಕ್ಕೆ ಬರಲಿ ಅನ್ನೋದಕ್ಕೆ ಈ ಹೆಸರುಗಳ ಮೂಲಕ ಈ ಮೂರು ಕಾನೂನುಗಳನ್ನ ಜಾರಿಗೆ ತರ್ತಾ ಇದೆ.
ಹ್ಮ್
ಆ, ಹಾಗೆ ನೋಡಿದ್ರೆ ಈ ಕಾನೂನುಗಳನ್ನು ನಾವು ರಾತ್ರೋರಾತ್ರಿ ಬದಲಾವಣೆ ಮಾಡ್ಬಿಟ್ವಿ, ತಂದ್ಬಿಟ್ವಿ, ಬೆಳಗಾಗೆದ್ದು ಜಾರಿಗೆ ಬಂದ್ಬಿಡುತ್ತೆ ಅಂತಿಲ್ಲ.
ಬದಲಾವಣೆ ಮಾಡಕ್ಕೆ ಸಾಧ್ಯ. ಹ್ಮ್
ಇದು ವರ್ಷಗಳಿಂದ ನಮ್ಮ ಕೂಗಿತ್ತು.
ಹ್ಮ್
ಈ ಹಳೆ ಕಾನೂನುಗಳು ಏನಿದೆ, ಇದು ನಮ್ಮ ಸಂವಿಧಾನದಲ್ಲಿ ಕೊಟ್ಟಂತಹ ಕೆಲವು ಸ್ವಾತಂತ್ರ್ಯಗಳು, ಏನು ಹಕ್ಕುಗಳು ಇದೆ ಪ್ರಜೆಗೆ, ಅದರ ಜೊತೆಗೆ ತಾಕಲಾಟ ಹೊಂದಿತ್ತು. ಫಾರ್ ಎಕ್ಸಾಂಪಲ್, ಸಂವಿಧಾನದಲ್ಲಿ ವಾಕ್ ಸ್ವಾತಂತ್ರ್ಯ ಇದೆ, ಇಲ್ಲಿ ಸೆಡಿಷನ್ ಅಂದ್ರೆ ದೇಶದ್ರೋಹ ಕಾನೂನು ಇತ್ತು.
ಹೌದು. ಹ್ಮ್
ಆದ್ರೆ ಆ ವಾಕ್ ಸ್ವಾತಂತ್ರ್ಯದ ವ್ಯಾಖ್ಯಾನೆಗೂ I P ಸಿಯಲ್ಲಿ ಇದ್ದಂತಹ ದೇಶದ್ರೋಹ ವ್ಯಾಖ್ಯಾನೆಗೂ ತಾಕಲಾಟ ಇತ್ತು. ಅಂದ್ರೆ ಸಂವಿಧಾನದಲ್ಲಿ ನಮಗೆ ನೀಡಿದಂತಹ ಪೂರ್ಣ ಪ್ರಮಾಣದ ಹಕ್ಕುಗಳನ್ನ ನಾವು ಪಡೆದುಕೊಳ್ಳಲು ಸಾಧ್ಯ ಆಗ್ತಾ ಇರಲಿಲ್ಲ. ಅದೆಲ್ಲ ನಿಟ್ಟಿನಲ್ಲಿ ಹಲವಾರು ವರ್ಷಗಳಿಂದ ಕೂಗೆದ್ದಿತ್ತು. ನಾವೆಲ್ಲ ಕೇಳಿಸ್ಕೊಂಡಿರಬಹುದು. ಅದರಲ್ಲೂ ಸಾಮಾಜಿಕ ಜಾಲತಾಣಗಳು ಮುಂಚೂಣಿಗೆ ಬಂದ ಮೇಲಂತೂ ಹೆಚ್ಚು ಹೆಚ್ಚು ಕೂಗು ಬಂತು. ಆ ಏನು ಹಳೆ ಬ್ರಿಟಿಷ್ ಕಾಲದ ಕಾನೂನು ಇಟ್ಕೊಂಡಿದೀವಿ, ಇನ್ನು ನಮ್ದು ಅಂತ ಒಂದು ಕಾನೂನಿಲ್ಲ ಅಂತ ಆಡು ಭಾಷೆಯಲ್ಲಿ ಸಾಮಾನ್ಯ ಜನರು ಮಾತಾಡ್ಕೊಳ್ತಾ ಇದ್ದಂತಹ ಒಂದು ವಿಚಾರ ಇತ್ತು. ಅದನ್ನ ಸೇರಿಸಿಕೊಂಡು ಜೊತೆಗೆ ಎರಡ್ ಸಾವಿರದ ಹನ್ನೆರಡು ಡಿಸೆಂಬರ್ನಲ್ಲಿ ನಿರ್ಭಯ ಪ್ರಕರಣ, ಒಂದು ಘನಘೋರವಾದಂತಹ ಅಪರಾಧ ನಡೆದ ಮೇಲೆ ಎರಡ್ ಸಾವಿರದ ಹದಿಮೂರು ಜನವರಿನಲ್ಲಿ ಜಸ್ಟಿಸ್ ವರ್ಮಾ ಕಮಿಟಿ ಒಂದು ಅಭಿಪ್ರಾಯ ಪಡ್ತು, ಅಪರಾಧ ಕಾನೂನುಗಳಿಗೆ ಇಮ್ಮಿಡಿಯೇಟ್ ತಕ್ಷಣವೇ ತಿದ್ದುಪಡಿ ಆಗ್ಬೇಕು ಅಂತ.
ಹೌದು, ಡೆಲ್ಲಿಯಲ್ಲಿ ಹ್ಮ್
ಅದನ್ನ ನೆರವೇರಿಸಿ ಸರ್ಕಾರ ಅದನ್ನ ಪಾಲನೆ ಮಾಡಿ ಅಪರಾಧ ಕಾನೂನಿಗೆ ಕೆಲವಾರು ತಿದ್ದುಪಡಿಗಳನ್ನ ತಂತು. ಹಾಗಾಗಿಯೇ ರೇಪ್ಗೆ ಸಂಬಂಧಪಟ್ಟಂತಹ ಕ್ಲಾಸ್ಗಳಲ್ಲಿ ಮತ್ತು ಮಹಿಳೆಯರು ಹಾಗೂ ಮಕ್ಕಳ ಮೇಲೆ ಆಗ್ತಕ್ಕಂತಹ ಅಪರಾಧಗಳಲ್ಲಿ ದೌರ್ಜನ್ಯಗಳ ಬಗ್ಗೆ ಸುಮಾರು ತಿದ್ದುಪಡಿ ತಂತು. ಆಗಲಿಂದಾನು ನಮ್ಮದೇ ಆದ ಕಾನೂನು ನಮ್ಮ ಪರಿಸರಕ್ಕೆ, ನಮ್ಮ ಜನಕ್ಕೆ, ನಮ್ಮ ಸಾಮಾಜಿಕ ಸಿಚುಯೇಷನ್ ಪರಿಸ್ಥಿತಿಗಳಿಗೆ ಹೊಂದಿಕೊಳ್ಳುವಂತಹ ಕಾನೂನು ಬೇಕು ಅಂತ ನಡೆದು ವರ್ಷಗಟ್ಟಲೆಯ ಸಂಶೋಧನೆ ನಡೆದು ಜನಗಳ ಅಭಿಪ್ರಾಯವನ್ನು ಪಡೆದು ಈ ಮೂರು ಕಾನೂನುಗಳು ರೂಪಿತವಾಗಿದೆ.
ಸರಿ ಮೇಡಮ್, ಬಹಳ ವಿಶೇಷವಾಗಿ ಇದು ಭಾರತೀಯ ಒಂದು ಭಾರತೀಯ ಹಕ್ಕು ಏನಿದೆ, ಭಾರತೀಯ ನ್ಯಾಯ ಸಂಹಿತೆ ಇದೆ, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ, ಇದರಲ್ಲಿ ಭಾರತೀಯ ಸಾಕ್ಷಿ ಅಧಿನಿಯಮದಲ್ಲಿ ಯಾವ ರೀತಿಯಾಗಿ ಅಂದ್ರೆ ಇದು ತಿದ್ದುಪಡಿ ಅಂತಲ್ಲ, ಅದರ ಅಪ್ಡೇಟ್ ವರ್ಷನ್ ಅಂತಾನೆ ಹೇಳ್ಬೋದು.
ಬದಲಾವಣೆಗಳು ಹೆಚ್ಚು ಹೆಚ್ಚು ಏನು ಇದೆ ಅಂತ ತಿಳ್ಕೊಳ್ಬೇಕಾಗತ್ತೆ.
ಹಾ, ಬದಲಾವಣೆಗಳು ಅಂತ ಹೇಳ್ಬೋದು. ಮತ್ತೆ ಮ್ಯಾಮ್, ಇದು ಯಾತಕ್ಕಾಗಿ ಈಗ ನನ್ನ ಸಿಂಪಲ್ ಪ್ರಶ್ನೆ ಅಂತಂದ್ರೆ, ಇದು ಯಾತಕ್ಕಾಗಿ ಈ ಒಂದು ಬದಲಾವಣೆ ಈಗ ಸದ್ಯಕ್ಕೆ ಇದ್ದಕ್ಕಿದ್ದ ಹಾಗೆ ಅಂದ್ರೆ ಜುಲೈ ಫಸ್ಟ್ ಇಂದ ಅವ್ರು ಮಾಡ್ತಾ ಇರುವಂತದ್ದು ಒಂದು.
ಆ ಹ್ಮ್ ಹ್ಮ್ ಹ್ಮ್
ಆಮೇಲೆ ಪ್ರಮುಖವಾಗಿ ಇಲ್ಲಿ ಮಕ್ಕಳಿಗೆ ಮತ್ತು ಮಹಿಳೆಯರಿಗೆ ಈ ಒಂದು ಕಾನೂನಿನಲ್ಲಿ ಏನು ಬರ್ತಾ ಇದೆ, ಅನುಕೂಲ ಇದೆ ಅಂತ.
ಏನ್ ಅನುಕೂಲ ಇದೆ? ನೋಡಿ, ಇದು ಇದ್ದಕ್ಕಿದ್ದ ಹಾಗೆ ನಾಳೆ ಬೆಳಗ್ಗೆ ಜುಲೈ ಒಂದನೇ ತಾರೀಕು ಯಾಕೆ ತರಾತುರಿಯಲ್ಲಿ ಜಾರಿಗೆ ಮಾಡ್ತಿದ್ದಾರೆ ಅಂತ ಅಲ್ಲ. ಇದಕ್ಕೆ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೇ ಆ ಎಲ್ಲ ಮೇಲ್ಮನೆ ಕೆಳಮನೆಯಲ್ಲಿ ಅದು ಪಾಸ್ ಆಗಿ ಪ್ರೆಸಿಡೆಂಟ್ನ ನಮ್ಮ ರಾಷ್ಟ್ರಾಧ್ಯಕ್ಷರ ಅಂಕಿತವನ್ನು ಪಡೆದುಕೊಂಡು ಈ ಕಾನೂನು ಜುಲೈ ಒಂದರಿಂದ ಜಾರಿಗೆ ಆಗಬೇಕು ಅಂತ ಮೊದಲೇ ನಿರ್ಧಾರ ಆಗಿತ್ತು. ಹಾಗಾಗಿ ಈ ಜುಲೈ ಒಂದರಿಂದ ಆಗ್ತಾ ಇದೆ. ಇದು ಯಾವುದೇ ತರಾತುರಿಯಲ್ಲಿ ಆಗಿದ್ದಲ್ಲ. ಈ ಕಾನೂನುಗಳ ಡ್ರಾಫ್ಟ್ ಮಾಡಿದಾಗ ಇದನ್ನ ಸಾರ್ವಜನಿಕ ಚರ್ಚೆಗೂ ಬಿಡಲಾಗಿತ್ತು ವರ್ಷಾನುಗಟ್ಟಲೆಯಿಂದ. ಎಲ್ಲ ಕ್ಷೇತ್ರ ಪರಿಣಿತರ ಮತ್ತೆ ಈಗ ನಾವು ಅಲ್ಲಲ್ಲಿ ಕೌನ್ಸಿಲ್ಗಳ ಗ್ರಾಮ ಪಂಚಾಯಿತಿ ಮಟ್ಟದಿಂದ ಹಿಡಿದು ಆ ಶಿಕ್ಷಕರ ಕೌನ್ಸಿಲ್ ಇರಬಹುದು, ಪ್ರತಿಯೊಬ್ಬ ಪ್ರಜೆಗೂ ಇದನ್ನ ಡ್ರಾಫ್ಟ್ ನ ಕೊಟ್ಟು ಚರ್ಚೆಗೆ ಒಳಪಡಿಸಿದ ನಂತರವೇ ಶಾಸಕಾಂಗ ಇದನ್ನ ರೆಡಿ ಮಾಡ್ತು, ತಯಾರು ಮಾಡಿ ರಾಷ್ಟ್ರಪತಿಗಳ ಅಂಕಿತ ಸಿಕ್ಕಿ ಜುಲೈ ಒಂದು ಜಾರಿಗೆ ಬರಬೇಕು ಅಂತ ಮೊದಲೇ ಅದು ಆಗಿತ್ತು.
ಈ ಹ್ಮ್ ಹ್ಮ್ ತೀರ್ಮಾನ.
ಹ್ಮ್ ಹಾಗಾಗಿ ಜುಲೈ ಒಂದು ಜಾರಿಗೆ ಬರ್ತಾ ಇದೆ. ಇದರಲ್ಲಿ ಏನಂದ್ರೆ ಮುಂಚೆ ಮೂರು ಕಾನೂನುಗಳಲ್ಲೂ ಈಗ ಉದಾಹರಣೆಗೆ ಹೇಳಬೇಕು ಅಂದ್ರೆ I P ಸಿನಲ್ಲಿ ಐನೂರ ಹನ್ನೊಂದು ಸೆಕ್ಷನ್ಸ್ ಇದ್ವು.
ಹ್ಮ್
ಇಷ್ಟು ದಪ್ಪ ದೊಡ್ಡ ಪುಸ್ತಕ, ಎಲ್ಲರೂ I P C ಪುಸ್ತಕ ನೋಡಿದ್ರೇನೆ ಗಾಬರಿ ಆಗುವ ಹಾಗಿತ್ತು.
ಗಾಬರಿ ಆಗ್ತಾರೆ, ಹೌದು.
ಐನೂರ ಹನ್ನೊಂದು ಸೆಕ್ಷನ್ಸ್ ಇತ್ತು. ಈಗ ಮೂರೂ ಕಾನೂನುಗಳಲ್ಲೂ ನಮ್ಮ ದೇಶದ ಸಾಮಾಜಿಕ, ಆರ್ಥಿಕ, ಮಾನಸಿಕ ಮತ್ತು ರಾಜಕೀಯ ಪರಿಸ್ಥಿತಿಗೆ ಹೊಂದುವಂತಹ ಕಾನೂನುಗಳು ತಯಾರಾಗಿರೋದ್ರಿಂದ ಇದರಲ್ಲಿ ನಾನು ಹೇಳಿದಾಗೆ I P ಸಿನಲ್ಲಿ ಐನೂರ ಹನ್ನೊಂದು ಸೆಕ್ಷನ್ ಬದಲಿಗೆ ಮುನ್ನೂರ ಐವತ್ತೇಳು ಸೆಕ್ಷನ್ಗೆ ಇಳಿಸಿದ್ದಾರೆ.
ಹ್ಮ್
ಹಾಗಂತ ಅಪರಾಧಗಳಿಲ್ವಾ, ಅಪರಾಧಗಳನ್ನ ಕಡಿಮೆ ಮಾಡ್ಬಿಟ್ರಾ?
ಇಲ್ಲ,
ಅದಿಲ್ಲ. ನಿಜ ಹೇಳ್ಬೇಕಂತಂದ್ರೆ ಇಪ್ಪತ್ತು ಹೊಸ ಅಪರಾಧಗಳನ್ನ ಸೇರ್ಪಡೆ ಮಾಡಿದ್ದಾರೆ ಇದಕ್ಕೆ.
ಇಪ್ಪತ್ತು ಹೊಸ ಅಪರಾಧಗಳು.
ಇಪ್ಪತ್ತು ಹೊಸ ಅಪರಾಧಗಳು, ಏನೇನು ಅಪರಾಧಗಳು ಇದ್ವೋ ಮುಂಚೆ ಅದ್ರ ಜೊತೆಗೆ ಇಪ್ಪತ್ತು ಹೊಸ ಅಪರಾಧಗಳನ್ನ ಸೇರ್ಪಡೆ ಮಾಡಿದ್ದಾರೆ. ಹಾಗೆ ಹತ್ತೊಂಬತ್ತು ಹಳೆ ಸೆಕ್ಷನ್ಗಳನ್ನ ಕೈಬಿಟ್ಟಿದ್ದಾರೆ. ಯಾವ್ದ್ರಿಂದ? ಭಾರತೀಯ ನ್ಯಾಯ ಸಂಹಿತೆಯಿಂದ ಹತ್ತೊಂಬತ್ತು ಹಳೆ ಸೆಕ್ಷನ್ಗಳನ್ನ ಕೈಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಮೂವತ್ಮೂರು ಅಪರಾಧಗಳಿಗೆ ಜೈಲು ಶಿಕ್ಷೆಯ ಅವಧಿ ಏನಿತ್ತೋ ಅದನ್ನ ಹೆಚ್ಚು ಮಾಡಿದ್ದಾರೆ.
ಹ್ಮ್
ಆ ಹಾಗೇನೆ ಇಪ್ಪತ್ಮೂರು ಅಪರಾಧಿಗಳಿಗೆ ಫೈನ್ ಅಮೌಂಟ್ ಏನಿತ್ತು ಅಂದ್ರೆ ಇಷ್ಟು ಹಣ ಕಟ್ಟಬೇಕು ದಂಡ ರೂಪದಲ್ಲಿ ಅಂತಿತ್ತು, ಅದನ್ನ ಹೆಚ್ಚು ಮಾಡಿದ್ದಾರೆ.
ಹ್ಮ್
ಮತ್ತು ಇಪ್ ಅದು ಎಂಬತ್ಮೂರು ಅಪರಾಧಗಳಿಗೆ ಫೈನ್ ನ ಹೆಚ್ಚು ಮಾಡಿದ್ದಾರೆ.
ಹ್ಮ್
ಇಪ್ಪತ್ಮೂರು ಅಪರಾಧಗಳಿಗೆ ಕಡ್ಡಾಯವಾಗಿ ಜೈಲು ಶಿಕ್ಷೆ ಕೊಟ್ಟಿದ್ದಾರೆ. ಹಾ ಹಾಗೇನೆ ಒಂದು ಹೊಚ್ಚ ಹೊಸ ಪರಿಕಲ್ಪನೆಯನ್ನ ನಮಗೆ ಕೊಟ್ಟಿದ್ದಾರೆ. ಅಂದ್ರೆ ಆರು ಅಪರಾಧಗಳಿಗೆ ಕಮ್ಯುನಿಟಿ ಸರ್ವಿಸ್ ಅನ್ನುವ ಒಂದು ಶಿಕ್ಷೆಯನ್ನ ಇಂಟ್ರಡ್ಯೂಸ್ ಮಾಡಿದ್ದಾರೆ. ಈ ದಿನದವರೆಗೂ ನಮ್ಮಲ್ಲಿ ಆ ಐದು ರೀತಿಯಾದಂತಹ ಶಿಕ್ಷೆ ಇತ್ತು.
ಹ್ಮ್
ಆ ಒಂದು ಜೈಲು ಶಿಕ್ಷೆಯಲ್ಲಿ ಸರಳವಾದ ಜೈಲು ಶಿಕ್ಷೆ ಮತ್ತು ಸಂಕೀರ್ಣವಾದ, ಅಂದ್ರೆ ರಿಗರಸ್ ಇಂಪ್ರಿಸನ್ಮೆಂಟ್, ಸಿಂಪಲ್ ಇಂಪ್ರಿಸನ್ಮೆಂಟ್ ಇತ್ತು, ಜೀವಾವಧಿ ಶಿಕ್ಷೆ ಇತ್ತು, ಡೆತ್ ಪೆನಾಲ್ಟಿ ಇತ್ತು, ಅಂದ್ರೆ ಮರಣದಂಡನೆ ಇತ್ತು, ಹಾಗೇನೆ ಆಸ್ತಿಯನ್ನ ಮುಟ್ಟುಗೋಲು ಹಾಕಿಕೊಳ್ಳುವಂತಹ ಶಿಕ್ಷೆ ಇತ್ತು. ಆದ್ರೆ ಈಗ ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ಸೆಕ್ಷನ್ ನಾಲ್ಕರ ಅಡಿಯಲ್ಲಿ, ಸೆಕ್ಷನ್ ನಾಲ್ಕು ಸಬ್ಸೆಕ್ಷನ್ ಆರರ ಅಡಿಯಲ್ಲಿ ಕಮ್ಯುನಿಟಿ ಸರ್ವಿಸ್ ಅಂದ್ರೆ ಸಮಾಜ ಸೇವೆ, ಸಾಮಾಜಿಕ ಸೇವೆ ಅನ್ನುವ ಒಂದು ಶಿಕ್ಷೆಯನ್ನ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಈ ಶಿಕ್ಷೆಗಳಲ್ಲಿ ಯಾರು ಆರೋಪಿ ಅಪರಾಧಿ ಅಂತ ಸಾಬೀತಾಗುತ್ತೋ ಅವನು ನಿಂತ್ಕೊಂಡು ನಂಗೆ ಯಾರಲ್ಲಿ ಒಂದು ಶಿಕ್ಷೆ ಕೊಡಿ, ನನಗೆ ಕಮ್ಯುನಿಟಿ ಸರ್ವಿಸ್ ಕೊಡಿ, ಆ ಥರ ಎಲ್ಲ ಆಯ್ಕೆ ಮಾಡಿಕೊಳ್ಳುವಂತಹ ಸಂದರ್ಭ ಇರೋದಿಲ್ಲ.
ಇರೋಲ್ಲ.
ಅವರವರ ಅಪರಾಧದ ಒಂದು ಏನ್ ಹೇಳ್ತೀವಿ, ಅದರ ಒಂದು ಘನತೆಯನ್ನ ನೋಡಿ, ಅಪರಾಧ ಯಾವ ಮಟ್ಟದ್ದು ಅಂತ ನೋಡಿ ಶಿಕ್ಷೆಯನ್ನು ತೀರ್ಮಾನ ಮಾಡೋಕ್ಕಾಗತ್ತೆ.
ಆಧಾರ. ಹಾ
ಮತ್ತೆ ಈ ಕಮ್ಯುನಿಟಿ ಸರ್ವಿಸು ಬಹಳ ಇಂಟ್ರೆಸ್ಟಿಂಗು. ಈಗ ಮೊನ್ನೆ ಮೊನ್ನೆ ಯಾವುದೋ ಒಂದು ಕೇಸ್ನಲ್ಲಿ ಒಬ್ರು ಜುವೆನೈಲ್ ಜಸ್ಟಿಸ್ ಬೋರ್ಡ್ನಲ್ಲಿ ಒಂದು ಅಪರಾಧ ಮಾಡಿರ್ತಕ್ಕಂತಹ ಅಪ್ರಾಯಸ್ಥನಿಗೆ, ಅಂದ್ರೆ ಹದಿನೆಂಟು ವರ್ಷ ಒಳಗಿನವನಿಗೆ ನೀನು ಒಂದು ಎಸ್ಸೆ ಬರಿಬೇಕು ಅಂತ ಯಾವುದೋ ಒಂದು ಮುನ್ನೂರು ಇದು ಪುಟಗಳ ಎಸ್ಸೆ ಬರಿಬೇಕು ಅಂತ ಏನೋ ಕೊಟ್ಟರು.
ಹಾ ರೀಸೆಂಟಾಗಿ.
ಅವಾಗ ಆಹಾ, ನಮ್ಮ ಸಮಾಜದಲ್ಲಿ ದೊಡ್ಡ ಗಲಾಟೆ ಇತ್ತು, ನಾವೆಲ್ಲರೂ ಗಮನದಲ್ಲಿಟ್ಕೊಳ್ಬೇಕು. ಈ ಮೂರೂ ಕಾನೂನುಗಳು ಇಷ್ಟೇ ಅಲ್ಲ, ನಮ್ಮ ದೇಶದಲ್ಲಿ ಸಂವಿಧಾನದ ಮೂಲ ಆಶಯವೇ ನಮ್ಮದು ರಿಫಾರ್ಮೇಟಿವ್ ಜಸ್ಟಿಸ್. ಅಂದ್ರೆ ನಾನು ಅಪರಾಧ ಮಾಡಿಬಿಟ್ಟರೆ, ಅಪರಾಧ ಮಾಡುವ ಮನೋಭಾವವಿದ್ದರೆ ನನ್ನ ಸ್ವಭಾವವನ್ನು, ನನ್ನ ಆಲೋಚನೆಯನ್ನು ಬದಲಾಯಿಸಿ ನನ್ನನ್ನು ಸಮಾಜದ ಮುಖ್ಯವಾಹಿನಿಗೆ ತರಬೇಕು ಎನ್ನುವ ಉದ್ದೇಶ ಇರುವ ನಮ್ಮದು ನ್ಯಾಯ ವ್ಯವಸ್ಥೆ.
ಹ್ಮ್
ಹೀಗಿರುವಾಗ ನಾವು ಎಲ್ಲದಕ್ಕೂ ಮರಣದಂಡನೆ ಕೊಡಿ, ಜೀವಾವಧಿ ಶಿಕ್ಷೆ ಕೊಡಿ, ಈ ರೀತಿಯಾದಂತಹ ಘೋರ ಶಿಕ್ಷೆಗಳನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಯಾವ ಅಪರಾಧಕ್ಕೆ ಈ ಕಾನೂನಿನಲ್ಲಿ ಮೂರು ವರ್ಷಕ್ಕಿಂತ ಕಡಿಮೆ ಸಜೆ ಎಂದು ಹೇಳಿದ್ದಾರೋ ಅಂತಹ ಅಪರಾಧಗಳಿಗೆ ನ್ಯಾಯಾಧೀಶರು ತಮ್ಮ ವಿವೇಚನೆಯನ್ನು ಉಪಯೋಗಿಸಿ ಕಮ್ಯುನಿಟಿ ಸರ್ವಿಸ್ ಅಂತ ಕೊಡಬಹುದು. ಇದರಲ್ಲಿ ಈಗ ಒಂದು ಪಿಕ್ ಪಾಕೆಟ್ ಮಾಡಿರ್ತಾನೆ, ಆ ಪಿಕ್ ಪಾಕೆಟ್ ಮಾಡಿರುವಂಥ ವ್ಯಕ್ತಿಗೆ ಮೊದಲನೇ ಬಾರಿ ಒಂದು ಅಫೆಂಡರ್ ಇದ್ರೆ, ಫಸ್ಟ್ ಟೈಮ್ ಅಫೆಂಡರ್ ಇದ್ರೆ ಅವನಿಗೆ ಅವನಿಗೆ ನೀವು ಏಳು ವರ್ಷ ಜೈಲು ಶಿಕ್ಷೆ ಕೊಟ್ಬಿಟ್ರೆ ನಮ್ಮ ಸಮಾಜವನ್ನ ರಿಫಾರ್ಮೇಟಿವ್ ಜಸ್ಟಿಸ್ ಸಿಸ್ಟಮ್ ಒಳಗೆ ತಂದ ಹಾಗೆ ಆಗೋದಿಲ್ಲ.
ಹ್ಮ್ ಫಸ್ಟ್ ಟೈಮ್ ಅಫೆಂಡರ್. ಹ್ಮ್
ಆವಾಗ ನಾವು ಒಂದು ಈ ತರ ಸಮಾಜ ಸೇವೆ ಮಾಡುವಂತಹ ಇದು ಕೊಡ್ಬೋದು. ಮತ್ತೆ ಇನ್ನೂ ಒಂದು ನಮ್ಮ ವೀಕ್ಷಕರು ಗಮನಿಸಬೇಕಾಗಿರೋ ಅಂಶ ಅಂದ್ರೆ, ನಾವು ಹಳೆ ಕಾನೂನಲ್ಲಿ ಕೇಳಿದ್ವಿ, ಮುಂಚೆ ಏನಿತ್ತಂದ್ರೆ committing suicide itself was an offence, ಅಂದ್ರೆ ಸೂಯಿಸೈಡ್ ಮಾಡ್ಕೊಳ್ಳೋದೇ ಒಂದು ಅಪರಾಧ ಅನ್ನೋ ಹಾಗೆ ಇತ್ತು.
ಅಫೆನ್ಸ್, ಹೌದು.
ಆದ್ರೆ ಅದು ನಮ್ಮ ವಿವೇಚನೆಯಿಂದ ನಾವು ಅದಕ್ಕೆ ಹೊಸ ರೂಪ ಕೊಟ್ಟು ಸೂಯಿಸೈಡ್ ಮಾಡ್ಕೊಂಡ್ಮೇಲೆ ಆತ ಎಲ್ಲಿರ್ತಾನೆ ಅಪರಾಧ ಅಂತ ಆಗಕ್ಕೆ, ಸೂಯಿಸೈಡ್ ಮಾಡಲು ಮಾಡಿಕೊಳ್ಳಲು ಪ್ರಚೋದನೆ ನೀಡಿದಂತಹ ವ್ಯಕ್ತಿಗಳು ಅಪರಾಧಿಗಳು ಅವರಿರ್ತಾರೆ.
ಪ್ರಯತ್ನ ಪಡ್ತಾರೆ.
ಆ ನಾನು ಸೂಯಿಸೈಡ್ ಮಾಡಿ ನಾನು ತೀರಿ ಹೋದ ಮೇಲೆ ನನ್ನನ್ನ ನೀವು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿದರೂ ಅದು ಇಲ್ಲಾಜಿಕಲ್, ಅದು ಏನು ಪ್ರಯೋಜನಕ್ಕೆ ಬಾರದ್ದು.
ಹ್ಮ್
ಹಾಗಾಗಿ ಏನ್ ಮಾಡಿದ್ರು, ಸೂಯಿಸೈಡ್ ಮಾಡಿಕೊಳ್ಳುವುದನ್ನು ಅಪರಾಧ ಅಲ್ಲ ಅಂತ ಪರಿಗಣಿಸ್ಬಿಟ್ರು. ಆದ್ರೆ ಸೂಯಿಸೈಡಿಗೆ ಪ್ರಯತ್ನ ಪಟ್ಟು ಆ ವ್ಯಕ್ತಿ ಉಳಿದುಕೊಂಡರೆ ಅದು ಅಪರಾಧ.
ಅಂತಹ ಒಂದು ಅಫೆನ್ಸಿಗೆ ನೋಡಿ, ಅದು ಸಣ್ಣ ಕಾರಣವೇ ಇರಬಹುದು, ಸೂಯಿಸೈಡ್ ಮಾಡಿಕೊಳ್ಳಲು ನನ್ನನ್ನ ಪ್ರಚೋದನೆ ಮಾಡಿ ಮುಂದೆ ಬಿಟ್ಟವರು ಇರ್ತಾರಲ್ಲ, ಅವರು ಅಪರಾಧಿಗಳು, ಅವರಿಗೆ ಶಿಕ್ಷೆ ಇದೆ. ಆದರೆ ಸೂಯಿಸೈಡ್ಗೆ ಪ್ರಯತ್ನ ಪಟ್ಟು ನಾನು ಬದುಕೊಳ್ಳೋದ್ನಲ್ಲ, ನನಗೂ ಸಹ ಈ ಕಾನೂನಿನಲ್ಲಿ ಶಿಕ್ಷೆ ಇದೆ. ಅಂತಹ ಇದಕ್ಕೆಲ್ಲ ಕಮ್ಯುನಿಟಿ ಸರ್ವಿಸ್ ಅಂತಹ ಶಿಕ್ಷೆಗಳನ್ನ ಕೊಡೋದಕ್ಕೆ ಈ ಕಾನೂನು ಅವಕಾಶ ಕೊಡ್ತಾ ಇದೆ. ಒಂದು ಹೊಸ ಶಿಕ್ಷೆಯ ವಿಧಾನವನ್ನ ಇಂಟ್ರೊಡ್ಯೂಸ್ ಮಾಡಿದೆ. ಇದು ರಿಫಾರ್ಮೇಟಿವ್ ಜಸ್ಟಿಸ್ ಅನ್ನುವ ನಮ್ಮ ಒಂದು ಗುರಿಯನ್ನ ತಲುಪಲಿಕ್ಕೆ ಸಹಕಾರಿಯಾಗಿದೆ ಅಂತ ಅನ್ಕೊಳ್ತೀವಿ.
ಸಹಕಾರಿಯಾಗುತ್ತೆ ಅಂತ ಹೇಳ್ತಾರೆ. ಓಕೆ ಮ್ಯಾಮ್, ಹಾಗೇನೆ ಈಗ ಇನ್ನು ಹಲವಾರು ಅಪರಾಧಗಳಿವೆ. ಈಗ ಸಮಾಜದಲ್ಲಿ ಬೇರೆ ಬೇರೆ ತರದ ಅಪರಾಧಗಳು ನಡೀತಾ ಇವೆ. ಫಾರ್ ಎಕ್ಸಾಂಪಲ್ ನಾವು ಹೇಳೋದೇನಪ್ಪ ಅಂತಂದ್ರೆ, ಇವಾಗ ಬ್ಯಾಂಕ್, ಈಗ ಒಂದು ನಾವು ಹ್ಯಾಕ್ ಮಾಡುವಂಥದ್ದು ವಿಚಾರ ಅಂತ ತಗೊಂಡಾಗ ಒಂದು ಬ್ಯಾಂಕ್ ಅಕೌಂಟ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಇನ್ಸ್ಟಾ ಇರ್ಬೋದು, ಹೀಗೆ ಈಗ ಇತ್ತೀಚೆಗೆ ಈ ಒಂದು ಸೈಬರ್ ಕ್ರೈಮ್ ಸಿಕ್ಕಾಪಟ್ಟೆ ನಡೀತಾ ಇದೆ. ಈ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಬರ್ತಾ ಇರುವಂತಹ ಒಂದು ವಿಚಾರದಲ್ಲಿ ಏನಾದರೂ ಬದಲಾವಣೆಗಳು ಆಗುವಂಥದ್ದು, ಸಾಮಾನ್ಯ ಜನರು ಇದನ್ನ ಹೇಗೆ ಉಪಯೋಗ ಮಾಡ್ಕೊಳ್ಬಹುದು?
ಹೌದು,
ಇತ್ತೀಚೆಗೆ ಇದು ಸಾಮಾನ್ಯ ಜನಗಳಿಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ, ಸಿಕ್ಕಾಪಟ್ಟೆ ಕೇಸ್ಗಳು ನಡೀತಾ ಇದೆ ಅಂತ
ತುಂಬಾ ಆಗಿದೆ. ಹೌದು ಹೌದು. ನೋಡಿ, ಈ ಎಲ್ಲ ಬೆಳೆಯುತ್ತಿರುವ, ಅಂದ್ರೆ ಜಾಗತೀಕರಣಗೊಳ್ಳುತ್ತಿರುವ ಪರಿಸ್ಥಿತಿಯಲ್ಲಿ ಟೆಕ್ನಾಲಜಿ ಅಂತೂ ತುಂಬಾ, ನಾವು ಈಗ ಅಕ್ಕಿಯನ್ನ ನೀರಲ್ಲಿ ನೆನೆಸಿ ಅನ್ನ ಮಾಡೋದಕ್ಕೂ ನಮ್ಗೆ ಇವಾಗ ಎಲೆಕ್ಟ್ರಿಕ್ ಕುಕ್ಕರ್ ಬೇಕು.
ತುಂಬಾನೇ ಮುಂದುವರೆದಿದೆ. ಹೌದು ಹೌದು
ಟೆಕ್ನಾಲಜಿ ಇಲ್ಲದೆ ಯಾವ ಮನೆಯಲ್ಲಿ ಅನ್ನವೂ ಆಗದೇ ಇರುವಂತಹ ಪರಿಸ್ಥಿತಿಗೆ ಬಂದಿದ್ದೀವಿ. ಹಾಗಾಗಿ ಹಳೆ ಕಾನೂನುಗಳಲ್ಲಿ ಎಲೆಕ್ಟ್ರಾನಿಕ್ ಮತ್ತು ಡಿಜಿಟಲ್ ಯಾ ಸಂಬಂಧಪಟ್ಟ ಹಾಗೆ ಯಾವುದೇ ದಾಖಲೆಯನ್ನು ಸಾಕ್ಷ್ಯ ಎಂದು ಪರಿಗಣಿಸಿದ ಒಂದು ಪರಿಸ್ಥಿತಿ ಇತ್ತು.
ಹ್ಮ್
ಅಂದ್ರೆ ಸಾಕ್ಷಿ ಅಂದ್ರೆ ಒಂದೋ ದಾಖಲೆಗಳ ಮೂಲಕ, ಒಂದೋ ಐ ವಿಟ್ನೆಸ್ ಮೂಲಕ, ಇಲ್ಲ ನಾನು ಅದನ್ನ ಪದಗಳ ಮೂಲಕ ಹೇಳೋದಾದ್ರೆ ಅದಕ್ಕೊಂದು ಪ್ರೂವ್ ಮಾಡುವಂತಹ ಸಾಕ್ಷಿಯನ್ನ ನಾನು ಒದಗಿಸಿಕೊಡ್ಬೇಕಾಗಿತ್ತು.
ಹ್ಮ್ ಹಾ ಓ ಹ್ಮ್
ಆ ನಂತರ ಸುಪ್ರೀಂ ಕೋರ್ಟಿನ, ಯಾವಾಗ ನಾವು ಟೆಕ್ನಾಲಜಿಕಲಿ ಹೀಗೆ ಟೆಕ್ನಿಕಲಿ ಮುಂದುವರಿತಾ ವರಿತಾ ಸುಪ್ರೀಂ ಕೋರ್ಟಿನ ಹಲವಾರು ತೀರ್ಪುಗಳ ಮೂಲಕ ಇಮೇಲ್ ಒಂದು ಸಾಕ್ಷ್ಯ ಎಂದು ಪರಿಗಣಿಸಬಹುದಾದ ದಾಖಲೆ ಅಂತ ತೀರ್ಪು ಬಂತು.
ಹ್ಮ್
ನಂತರ ಎಷ್ಟೋ ಜನ ವಾಟ್ಸಪ್ನಲ್ಲಿ ಇಲ್ಲ ಸಲ್ಲದೆಲ್ಲ ಮಾಡ್ಬಿಟ್ಟು ಅದು ದಾಖಲೆನೇ ಇಲ್ಲ, ನಾನು ಬಚಾವ್ ಅನ್ನುವ ರೀತಿಯಲ್ಲಿ ಇರ್ತಾ ಇದ್ರು.
ಹೌದು ಹೌದು ಹ್ಮ್
ಆದ್ರೆ ಸುಪ್ರೀಂ ಕೋರ್ಟಿನ ತೀರ್ಪಿನ ಪ್ರಕಾರ ವಾಟ್ಸಪ್ನಲ್ಲಿ ನಾವು ಏನೇ ಕಮ್ಯುನಿಕೇಟ್ ಮಾಡಿದ್ರು ಸಹ ಅದನ್ನ ಒಂದು ಅಫಿಷಿಯಲ್ ಸಾಕ್ಷಿಯಾಗಿ ಪರಿಗಣಿಸಬೇಕು ಅಂತ ಒಂದು ತೀರ್ಪು ಬಂದಿತ್ತು.
ಪರಿಗಣಿಸ್ತಾರೆ. ಹೌದು ಹ್ಮ್
ಇದು ನಾವು ತೀರ್ಪುಗಳ ಆಧಾರದ ಮೇಲೆ ಈ ದಿನದವರೆಗೂ ಅದನ್ನ ಬಳಸ್ಕೊಳ್ತಾ ಇದ್ವಿ. ಆದ್ರೆ ಈ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಮತ್ತು ಭಾರತೀಯ ಸಾಕ್ಷ್ಯ ಅಧಿನಿಯಮ ಮತ್ತು ಭಾರತೀಯ ನ್ಯಾಯ ಸಂಹಿತೆ, ಈ ಮೂರೂ ಕಾನೂನುಗಳಲ್ಲಿ ಡಾಕ್ಯುಮೆಂಟ್ ಅಂತ ಒಂದು ಭಾರತೀಯ ನ್ಯಾಯ ಸಂಹಿತೆ ಸೆಕ್ಷನ್ ಎರಡರಲ್ಲಿ ಡಾಕ್ಯುಮೆಂಟ್ ಅನ್ನುವುದನ್ನ ವ್ಯಾಖ್ಯಾನ ಮಾಡಿದ್ದಾರೆ.
ಹ್ಮ್
ಇದರಲ್ಲಿ ಡಾಕ್ಯುಮೆಂಟ್ ಅಂದ್ರೆ ಬರೀ ಪೇಪರು ಪೆನ್ನಿನಲ್ಲಿ ನಾವು ಬರ್ದಿರ್ತಕ್ಕಂಥದ್ದು ಅಥವಾ ಫೋಟೋ ಕೊಡುವಂಥದ್ದು ಮಾತ್ರ ಡಾಕ್ಯುಮೆಂಟ್ ಅಲ್ಲ. ವಿಡಿಯೋ ಎವಿಡೆನ್ಸ್, ಆಡಿಯೋ ಎವಿಡೆನ್ಸ್ ಮತ್ತೆ ಎಲ್ಲವೂ ಆನ್ಲೈನ್ ನಲ್ಲಿ ನೀವು ಏನೇನು ಮಾಡಿ ಸ್ಕ್ರೀನ್ ಶಾಟ್ ಕೂಡ ಈಗ ಎವಿಡೆನ್ಸ್ ಆಗ್ಲಿಕ್ಕೆ ಸಾಧ್ಯ ಇದೆ.
ಎಲ್ಲವೂ ಇನ್ಕ್ಲೂಡ್ ಆಗುತ್ತೆ. ಎವಿಡೆನ್ಸ್
ಸೊ ಆನ್ಲೈನ್ ನಲ್ಲಿ ನಮ್ಮ ನಡವಳಿಕೆಗಳಲ್ಲಿ ಯಾವುದೇ ಅಪರಾಧ ಘಟಿಸಿದರೂ ಸಹ ಅದನ್ನ ಆನ್ಲೈನ್ ಸಾಕ್ಷ್ಯ ಅಂದ್ರೆ ಡಿಜಿಟಲ್ ಮತ್ತು ಎಲೆಕ್ಟ್ರಾನಿಕ್ ದಾಖಲೆಗಳು ಅಂತ ಪರಿಗಣಿಸಿ ಆ ಸಾಕ್ಷ್ಯದ ಮೇಲೆ ಆ, ಕಾನೂನಿನ ಪ್ರಕ್ರಿಯೆ, ಪ್ರಕರಣದ ಪ್ರಕ್ರಿಯೆ ಮುಂದುವರೆದು ಕಾನೂನಿನ ರೀತಿಯ ಶಿಕ್ಷೆಯನ್ನು ವಿಧಿಸಬೇಕು ಅಂತ ಈ ಕಾನೂನಿನಲ್ಲಿ ಸ್ಪಷ್ಟವಾಗಿ ಹೇಳಿದೆ. ಈ ಒಂದು ಯಾವಾಗ ನಾವು ಮೂಲ ಕಾನೂನುಗಳಲ್ಲೇ ಅದನ್ನ ನಾವು ಸಾಕ್ಷ್ಯ ದಾಖಲೆ ಅಂತ ಒಳಗೊಂಡಿದ್ದೀವೋ, ಈಗ ಸೈಬರ್ ಅಪರಾಧಗಳಿಗೆ ಬೇಕಾದಂತಹ ಕಾನೂನುಗಳು ಈಗ I T act ನಲ್ಲಿ section sixty seven B, sixty seven A ಇದರಲ್ಲಿ ಎಲ್ಲ ಮಕ್ಕಳಿಗೆ ಸಂಬಂಧಪಟ್ಟ ಹಾಗೆ ಅಥವಾ ಈ ಆನ್ಲೈನ್ ನಲ್ಲಿ ಅಪರಾಧ ನಡೆಯೋದು ಮತ್ತು ಡಾಕ್ಸಿಂಗ್, ಹ್ಯಾಕಿಂಗ್, ಸ್ಟಾಕಿಂಗ್ ಇದು ಮೂರು ಮುಖ್ಯವಾದ ಆನ್ಲೈನ್ ಅಪರಾಧಗಳು.
ಆನ್ಲೈನ್ ಅಪರಾಧ, ಹೌದು.
ಹಾ ಈ ಮೂರು ಅಪರಾಧಗಳು ಹೇಗೆ ಸೈಬರ್ಗೆ ಕಾನೂನಿಗೆ ಸಂಬಂಧಪಟ್ಟ ಅಂತಹ ಕಾನೂನುಗಳಲ್ಲಿ ಸೇರಿಸಿದ್ದಾರಲ್ಲ, ಈಗ ಆ ಕಾನೂನುಗಳ ವಿಸ್ತಾರ ಹೆಚ್ಚಾಯಿತು. ಯಾಕೆಂದ್ರೆ ಅವೆಲ್ಲವನ್ನು ಈಗ ಮೂಲ ಕಾನೂನುಗಳಲ್ಲಿ ದಾಖಲೆಗಳು, ಸಾಕ್ಷ್ಯ ಅಂತ ಪರಿಗಣಿಸೋದ್ರಿಂದ ಸೈಬರ್ ಕಾನೂನಿನ ವಿಸ್ತಾರ ಹೆಚ್ಚಾಗಿ ಇನ್ನು ಮುಂದೆ ನಮ್ಮ ಡಿಜಿಟಲ್ ನಡವಳಿಕೆಗಳು ಕೂಡ ನಾಗರಿಕವಾಗಿಯೇ ಇರಬೇಕು ಅಂತ ಈ ಕಾನೂನು ಹೇಳ್ತಾ ಇದೆ.
ಸರಿ ಮ್ಯಾಮ್, ಹಾಗೇನೆ ಈಗ ಲಿಂಗತ್ವ ಅಲ್ಪಸಂಖ್ಯಾತರಿಗೆ ಈ ಕಾನೂನಲ್ಲಿ ಆಗುವಂತಹ ಸಹಾಯಗಳು ಏನು ಅಂತ?
ಹಾ ನೋಡಿ, ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ಈವರೆಗೂ ನಮ್ಮಲ್ಲಿ ನಾವು ಮಕ್ಕಳು ಅನ್ನುವುದನ್ನ ವ್ಯಾಖ್ಯಾನಿಸಿರಲಿಲ್ಲ. ಮಕ್ಕಳಿಗೆ ಸಂಬಂಧಪಟ್ಟ ಹಲವಾರು ಕಾನೂನುಗಳಲ್ಲಿ ಅಂದ್ರೆ ಬಾಲಕಾರ್ಮಿಕತೆಯ ಬಗ್ಗೆ ಇರ್ತಕ್ಕಂತಹ ಕಾನೂನುಗಳಿರಬಹುದು, ಬಾಲ್ಯ ವಿವಾಹದ ಬಗ್ಗೆ ಇರುವ ಕಾನೂನುಗಳು ಮತ್ತು ಮಕ್ಕಳ ಮೇಲೆ ಆಗ್ತಕ್ಕಂತಹ ಲೈಂಗಿಕ ದೌರ್ಜನ್ಯ ಪಾಕ್ಸೋ ಕಾನೂನು ಅಂತ ಸಾಮಾನ್ಯರಿಗೆ ಗೊತ್ತಿರುತ್ತೆ, ಇನ್ ಈ ಕಾನೂನು ಇರಬಹುದು. ಮಕ್ಕಳಿಗೆ ಸಂಬಂಧಪಟ್ಟ ಮತ್ತು ಮಕ್ಕಳ ನ್ಯಾಯ ಕಾಯ್ದೆ, ಪಾಲನೆ ಮತ್ತು ಪೋಷಣೆ ಕಾಯ್ದೆ ಎರಡ್ ಸಾವಿರದ ಹದಿನೈದು, ಈ ಎಲ್ಲ ಕಾನೂನುಗಳಲ್ಲೂ ಮಕ್ಕಳು ಅಂದ್ರೆ ಯಾರು ಅಂತ ಆ, ವಯೋ ಅನುಗುಣವಾಗಿ ವ್ಯಾಖ್ಯಾನವನ್ನು ಮಾಡಲಾಗಿತ್ತು.
ಅಂದ್ರೆ ಮೊದಲಿಗೆ ಈಗ ವಯೋ ಅನುಗುಣ ಅಂದ್ರೆ ಈಗ ಮಕ್ಕಳಲ್ಲಿ ಈಗ ಒಂದು ಈಗ ಲೈಂಗಿಕ ದೌರ್ಜನ್ಯನೇ ನಡೀತು, ಅದಕ್ಕೆ ಒಂದು ಏಜ್ ಹದಿನಾರು ಅಂತ ಏನೋ ಇತ್ತು.
ಎಕ್ಸಾಕ್ಟ್ಲಿ ಅದನ್ನೇ ಆಗ ಏನಾಗ್ತಿತ್ತಂದ್ರೆ ಎಲ್ಲ ಅಲ್ಲಿ ನಾವು ಮಕ್ಕಳು ಅಂತ ವ್ಯಾಖ್ಯಾನಗಳು ಕೊಟ್ಟಿದ್ವಿ ಆ ಕಾನೂನಲ್ಲಿ.
ಹಾ ಹಾ ಹೌದು.
ಈ ಮೂಲ ಕಾನೂನಲ್ಲಿ I P C ನಲ್ಲಿ ಏನಾಗ್ತಿತ್ತು ಅಂದ್ರೆ ಕೇವಲ ಏಳು ವರ್ಷದ ಒಳಗಿನ ಮಗು ಸಾಕ್ಷ್ಯ ಹೇಳೋ ಹಂಗಿಲ್ಲ, ಅದ್ರ ಮೇಲ್ಗಡೆ ಅಪರಾಧ ಮಾಡಿದ್ರೆ ಅದ್ರ ಗ್ರಾಸ್ಪಿಂಗ್ ಪವರ್ ಎಷ್ಟಿದೆ ಅಂತ ನೋಡ್ಕೊಂಡು ಅದು ಅಪರಾಧ ಹೌದೋ ಅಲ್ವೋ ಅಂತ ಪರಿಗಣಿಸಬೇಕು. ಮತ್ತು ಗ್ಯಾಂಗ್ ರೇಪ್ ಆದಾಗ ವಯಸ್ಸಿಗೆ ಅನುಗುಣವಾಗಿ ಏಳು ವರ್ಷದ ಮಗು ಮೇಲಾದ್ರೆ ಬೇರೆ ಶಿಕ್ಷೆ, ಹದಿನಾರು ವರ್ಷದ ಯುವತಿ ಮೇಲಾದ್ರೆ ಅದು ಯೋಚನೆ ಮಾಡಬೇಕಾದಂತಹ ಶಿಕ್ಷೆ ಕೊಡಬೇಕೋ ಬೇಡವೋ ಯೋಚನೆ ಮಾಡಬೇಕು, ಯಾವ ಮಟ್ಟದ ಶಿಕ್ಷೆ ಕೊಡಬೇಕು, ಹೀಗೆಲ್ಲ ಇತ್ತು. ಆದ್ರೆ ಫಾರ್ the first time ನಮ್ಮ ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ಸೆಕ್ಷನ್ ಎರಡರಲ್ಲಿ ಮಗು ಅಂದ್ರೆ ಅಪ್ರಾಯಸ್ಥ ಮಕ್ಕಳು ಅಂದ್ರೆ ಯಾರು ಅಂತ ವ್ಯಾಖ್ಯಾನ ಮಾಡಿದ್ದಾರೆ.
ಹ್ಮ್
ಅಂದ್ರೆ ಹದಿನೆಂಟು ವರ್ಷದ ಒಳಗಿನ ಎಲ್ಲ ಮನುಷ್ಯ ಜೀವಿಯು ಮಗು ಅಂತ ಆಗತ್ತೆ. ಅದರ ಜೆಂಡರ್ ಏನೇ ಇರಲಿ, ಬಾಲಕಿ ಅಥವಾ ಬಾಲಕ, ಹುಡುಗ ಹುಡುಗಿ ಯಾರೇ ಇದ್ರೂ ಸಹ ಹದಿನೆಂಟು ವರ್ಷದ ಒಳಗಿನವರೆಲ್ಲರೂ ಮಕ್ಕಳು ಅನ್ನಿಸ್ಕೊಳ್ತಾರೆ. ಆ ಕಾರಣಕ್ಕಾಗಿಯೇ ಇನ್ನು ಮುಂದೆ ಈ ಕಾನೂನು ಜಾರಿಗೆ ಬಂದ ನಂತರ ಈ ಗ್ಯಾಂಗ್ ರೇಪ್ ಯಾವ್ದಾದ್ರೂ ಹದಿನೆಂಟು ವರ್ಷದ ಒಳಗಿನ ವ್ಯಕ್ತಿಯ ಮೇಲೆ ನಡೆದ್ರೆ, ಮೊದಲಿತ್ತಲ್ಲ ಪುಟಾಣಿ ಮಗು ಮೂರು ವರ್ಷದ ಮಗು ಮೇಲೆ ನಡೆದ್ರೆ ಹೆಚ್ಚಿನ ಶಿಕ್ಷೆ, ಹದಿನಾರು ಹದಿನೇಳು ವರ್ಷದ ಯುವತಿ ಮೇಲೆ ಲೈಂಗಿಕ ದೌರ್ಜನ್ಯ ನಡೆದ್ರೆ ಕಡಿಮೆ ಶಿಕ್ಷೆ ಅಂತ ಒಂದು ಇತ್ತಲ್ಲ, ಇನ್ನು ಮುಂದೆ ಹಾಗಿರೋದಿಲ್ಲ.
ಹ್ಮ್ ಹ್ಮ್
ಹದಿನೆಂಟು ವರ್ಷ ವಯಸ್ಸಿನ ಒಳಗಿನ ಯಾವ ಮನುಷ್ಯ ಜೀವಿಯ ಮೇಲೂ ಲೈಂಗಿಕ ಅತ್ಯಾಚಾರ ನಡೆದರೆ ಅದು ಹತ್ತು ವರ್ಷ ಕನಿಷ್ಠ ಜೈಲುವಾಸದಿಂದ ಜೀವಾವಧಿ ಶಿಕ್ಷೆಯವರೆಗೂ ವಿಸ್ತಾರವಾಗುವಂತಹ ಅಪರಾಧ ಆಗಿ ಈ ಕಾನೂನು ಸ್ಪಷ್ಟವಾಗಿ ಹೇಳ್ಬಿಟ್ಟಿದೆ ಮಕ್ಕಳು ಅನ್ನುವುದನ್ನ ಇದ್ ಮಾಡಿ.
ಓಕೆ. ಹ್ಮ್
ಸರಿಯಾಗಿ ಹೇಳ್ಬೇಕಂದ್ರೆ ಭಾರತೀಯ ನ್ಯಾಯ ಸಂಹಿತೆ ಚಾಪ್ಟರ್ ಐದರಲ್ಲಿ ಮುಂಚೆ ಏನಾಗಿತ್ತು ಅಂದ್ರೆ ಮಕ್ಕಳು ಹಾಗೂ ಮಹಿಳೆಯರ ಮೇಲೆ ನಡೆಯುವ ದೌರ್ಜನ್ಯ ಇಡೀ ಆ ಅಪರಾಧಗಳ ಚಾಪ್ಟರ್ ಅಡಿಯಲ್ಲಿ ಇದು ಮಗುವಿನ ಮೇಲಾದ್ರೆ ಹೀಗೆ, ಮೇಲಾದ್ರೆ ಆದ್ರೆ ಹೀಗೆ ಅಂತ ಕೊಟ್ಬಿಟ್ಟಿದ್ರು.
ಹ್ಮ್
ಈಗ ಆಗ ಚಾಪ್ಟರ್ ಐದರಲ್ಲಿ ಸಂಪೂರ್ಣವಾಗಿ ಮಕ್ಕಳು ಮತ್ತು ಮಹಿಳೆಯರ ಮೇಲೆ ಆಗ್ತಕ್ಕ ಅಪರಾಧ ಪೂರ್ಣವಾಗಿ ಪರಿಗಣಿಸಿ ಸೆಕ್ಷನ್ಗಳನ್ನ ಮಾಡಿ ಯಾವ್ಯಾವ ಅಪರಾಧಕ್ಕೆ ಶಿಕ್ಷೆ ಕೊಟ್ಟಿದ್ದಾರೆ.
ಹ್ಮ್
ಮತ್ತೊಂದು ಸಂತೋಷ ಅಂದ್ರೆ ನೋಡಿ, ಈಗ ನಾವು ಇದ್ರೆ ನಾವು ಲಿಂಗತ್ವ ಅಲ್ಪಸಂಖ್ಯಾತರಿಗೆ ಅವರಿಗೆ ಯಾವುದೇ ಒಂದು ಅಸ್ತಿತ್ವವನ್ನ ಅವರು ನಾವು ಪರಿಗಣಿಸಬೇಕು ಅಂದ್ರೆ ಪ್ರತಿ ಬಾರಿಯೂ ಕೋರ್ಟಿಗೆ ಹೋಗಬೇಕು.
ಹಾ
ಅಪೆಲೇಟ್ ಕೋರ್ಟ್ ಅಂದ್ರೆ ಪ್ರತಿ ಬಾರಿಯೂ ಅವರು ಆಯಾ ರಾಜ್ಯದ ಹೈಕೋರ್ಟ್ ಇಂದ ನಮ್ಮ ಘನವೆತ್ತ ಸುಪ್ರೀಂ ನ್ಯಾಯಾಲಯದಿಂದ ಅವರು ತೀರ್ಪು ತಗೊಂಡ್ ಬಂದು ಆ ತೀರ್ಪಿನ ಪ್ರಕಾರ ನಾವು ನಡಿಬೇಕಾಗಿತ್ತು. ಅಂದ್ರೆ ಅವು ಕಾನೂನಿನಲ್ಲಿ ಒಂದು ವ್ಯಾಖ್ಯಾನವನ್ನೇ ಕೊಟ್ಟಿರ್ಲಿಲ್ಲ. ಹಾಗೆ ಎರಡರ ಅಡಿಯಲ್ಲಿ ಭಾರತೀಯ ನ್ಯಾಯ ಸಮಿತಿಯಲ್ಲಿ ಮೊದಲ ಬಾರಿಗೆ ಟ್ರಾನ್ಸ್ಜೆಂಡರ್ ಲಿಂಗ ಅಲ್ಪಸಂಖ್ಯಾತರ ಯಾರು ಅನ್ನುವುದನ್ನು ಸ್ಪಷ್ಟವಾಗಿ ಹೇಳಲಾಗಿದೆ. ಇನ್ನು ಮುಂದೆಯಾದರೂ ನಾವು ಅವರೆಡೆಗೆ ಇರುವ ಒಂದು ಅಸಹಿಷ್ಣುತೆಯನ್ನ ಕಡಿಮೆ ಮಾಡಿಕೊಂಡು ಅವರೆಡೆಗೆ ಒಂದು ಮನುಷ್ಯ ಭಾವನೆಯನ್ನು ಹೊಂದಲಿಕ್ಕೆ ಈ ಕಾನೂನು ಸಾಗುತ್ತೆ.
ಹಾ
ಮತ್ತು ಇನ್ನೊಂದು ವಿಶೇಷ ನಾವು ಗಮನಿಸಬೇಕು, ವಿಶೇಷ ಅಲ್ಲ ಅಂದ್ರೆ ನಾವು ಈ ಫೀಲ್ಡ್ ನಲ್ಲಿ ಇರುವಾಗೆ ಅದು ವಿಶೇಷ ಅನ್ಸ್ಲಿಕ್ಕಿಲ್ಲ, ಸಾಮಾನ್ಯ ಜನ ಅರ್ಥ ಮಾಡ್ಕೊಳ್ಬೇಕಾದಂತಹ ವಿಷಯ ಅಂದ್ರೆ ಯಾವುದೇ ಅಪರಾಧ, ಒಂದು ಅತ್ಯಾಚಾರ ಆಯ್ತು ಒಂದು ಹೆಣ್ಣಿನ ಮೇಲೆ ಅಥವಾ ಒಂದು ಲೈಂಗಿಕ ಅತ್ಯಾಚಾರ, ಕೆಲವೆಲ್ಲ ಜೆಂಡರ್ ಜೆಂಡರ್ ನ್ಯೂಟ್ರಲ್ ಸೆಕ್ಷನ್ಗಳನ್ನ ಮಾಡಿ ಅದು ಬಹಳ ಚೆನ್ನಾಗಿ ಬಂದಿದೆ ಕಾನೂನುಗಳಲ್ಲಿ.
ಹ್ಮ್ ಹೌದು. ಹ್ಮ್
ಲೈಂಗಿಕ ಅತ್ಯಾಚಾರ ಆಯ್ತು, ಗಂಡಲೆ ಹೆಣ್ಣು ಗಂಡಿನ ಮೇಲೆ ಇಷ್ಟೇ ಅಲ್ವಾ ಆಯ್ತು, ಬಿಡಿ ಅದು ಬೇರೆ ಕ್ಯಾಟಗರಿಗೆ ಬರುತ್ತೆ.
ಹೌದು.
ಆದರೆ ಇನ್ನು ಮುಂದೆ ಸೆಕ್ಷನ್ ಟೂ ನಲ್ಲಿ ಇಷ್ಟವಾಗಿ ಹೇಳಿದ್ದಾರೆ, he she he she ಉಳಿದು ಹಿ ಎಂದು ಗುರುತಿಸಿಕೊಳ್ಳುವವರು.
ಹ್ಮ್
ಹಿ ಅದು ಗೊತ್ತೇ ಇದೆ, ಶಿ ಅಂದ್ರೆ ಅದು ಗೊತ್ತೇ ಇದೆ, ಹಿ ಮತ್ತು ಶಿ ಅನ್ನೋದು ಸಹ ನಾನು ಹಿ ಮತ್ತು ನಾನು ಶಿ ಎಂದು ಗುರುತಿಸಿಕೊಳ್ಳುವವರು ಸಹ ಜೆಂಡರ್ ಇದರಲ್ಲಿ ಬರ್ತಾರೆ. ಹಾಗಾಗಿ ಅವರ ಮೇಲೆ ಅಪರಾಧ ಈ ನ್ಯಾಯ ಸಂಹಿತೆಯಲ್ಲಿಯೇ ಶಿಕ್ಷೆಯನ್ನ ವಿಧಿಸಲಾಗುತ್ತೆ.
ಸರಿ ಮ್ಯಾಮ್, ಕಾರ್ಯಕ್ರಮದ ಕೊನೆಯದಲ್ಲಿದ್ದೀವಿ. ಕೊನೆಯದ ಅಂತಂದ್ರೆ ಈಗ ಈಗ ಸರಗಳ್ಳತನ ಸರಗಳ್ಳತನ ಅಂದ್ರೆ ಅಂಡರ್ಗೆ ಬರ್ತಿರ್ಲಿಲ್ಲ ಅನ್ನುವಂಥದ್ದು, ಅದೀಗ ಮೊದಲನೇ ಬಾರಿಗೆ ಇದೊಂದು ಬದಲಾವಣೆ ಬರ್ತಾ ಇರುವಂಥದ್ದು, ಅದ್ರ ಬಗ್ಗೆ ಶಾರ್ಟ್ ಆಗಿ ಹೇಳೋದಾದ್ರೆ.
ಹೌದು, ಹಾ, ಅದು ಪಾಪ ಹೆಂಗಸರಿಗೆ ಅನುಕೂಲ ಆಗ್ಲಿ ಅಂತ ನೀವು ತಗೊಂಡಿದ್ ಒಳ್ಳೇದು.
ಹೌದು.
ಮುಂಚೆ ಎಲ್ಲ ಇರೋದು ಸಣ್ಣ ಪುಟ್ಟ ಸ್ನ್ಯಾಚಿಂಗ್ ಆದ್ರೂ ಅದನ್ನ ರಾಬರಿ, ಡಕೈತಿ ಆ ಸೆಕ್ಷನ್ಸ್ ಅಡಿಯಲ್ಲಿ ನೋಡೋರು. ಅವಾಗ ಏನ್ ಅನ್ಸ್ಬಿಡೋದು, ಈಗ ಒಂದ್ ಏಳು ಜನ ಒಂದು ದೊಡ್ಡ ಕನ್ನ ಹಾಕ್ಬಿಟ್ಟು ದೊಡ್ಡ ದೊಡ್ಡ ಸಾಮಾನುಗಳನ್ನ ಎತ್ಕೊಂಡ್ಬಿಟ್ಟಿರೋರು ಅದೇ ಸೆಕ್ಷನ್ ಅಲ್ಲಿ ಕಳ್ಳತನ ಮಾಡ್ಕೊಂಡಿರೋನು ಅದೇ ಸೆಕ್ಷನ್ ನಿಭಾಯಿಸ್ಬೇಕಾಗಿತ್ತು. ಅವಾಗ ಏನಾಗೋದು ಅಂದ್ರೆ ಪ್ರಕ್ರಿಯೆ ಅವಸ್ಥೆಗಳಿಗೆ ಒಳಪಟ್ಟು ನ್ಯಾಯ ವಿಳಂಬ ಆಗ್ತಾ ಇತ್ತು. ಅದಕ್ಕೆ ಈಗ ಸ್ನ್ಯಾಚಿಂಗ್ ಏನೇ ಒಂದು ಸೆಕ್ಷನ್ ನ ಇಟ್ಟು ಸ್ನ್ಯಾಚಿಂಗ್ ಮಾಡಿದರೆ ಯಾವ ಅಲ್ಲಿ ಮಾಡಿದರೆ ಏ ಮಾಡಿದರೆ ಪ್ರಮಾಣದ ಶಿಕ್ಷೆ ಅಂತ ಹೇಳಿದೆ. ಮುಂದೆ ನಮ್ಮ ಮಹಿಳೆಯರು ಈ ಈ ರೀತಿಯಾದಂತಹ ಧೈರ್ಯವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಎಫ್ I R ಹಾಕಿ ಯಾವ ಯಾವುದೇ ಅರ್ಥಕ್ಕೆ ಸರಿಯಾದ ಶಿಕ್ಷೆ ಬೇಕು ಅಂದ್ರೆ ಮೊಟ್ಟ ಮೊದಲನೇದಾಗಿ ಎಫ್ I R ಸರಿಬೇಕು. ಅಂದ್ರೆ ಪ್ರಾಥಮಿಕ ಪ್ರಥಮ ವರದಿ ಏನಿರುತ್ತೆ ಅದಕ್ಕೂ ಸರಿಯಾದ ಸೆಕ್ಷನ್ಗಳಲ್ಲಿ ಹಾಕ್ಬೇಕು. ತಪ್ಪುಗಳಲ್ಲಿ ಹಾಕಿದರೆ ನಮ್ಮ ಕೇಸ್ ಬಿದ್ದೋಗುತ್ತೆ, ಹೆಚ್ಚು ಪಾಲಿನಲ್ಲಿ ಇಳುವಿಕೆ ಉಂಟಾಗುವುದೇ ಅನ್ನೋದ್ರಿಂದ. ಹಾಗಾಗಿ ಅದೇ ಸೆಕ್ಷನ್ ಸ್ನ್ಯಾಚಿಂಗ್ ಸೆಕ್ಷನ್ ನಲ್ಲೇ ಎಫ್ I R ಹಾಕಿದರೆ ಆ ಇದಕ್ಕೆ ನ್ಯಾಯ ಸಿಗುತ್ತೆ. ಅದನ್ನ
ಸರಿ ಮ್ಯಾಮ್, ಬಹಳ ವಿಶೇಷವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಈ ಹೊಸ ಅಪರಾಧ ಕಾನೂನು ಬದಲಾವಣೆ ಅಂತ ಹೇಳ್ಬೋದು, ತಿದ್ದುಪಡಿ ಅಂತಲ್ಲ, ಬದಲಾವಣೆ ಅಂತಲೇ ಹೇಳ್ಬೋದು.
ಹೌದಾ,
ಒಂದಷ್ಟು ಆ್ಯಡ್ಗಳಾಗಿರುವಂಥದ್ದು ಮತ್ತೆ ಮಾಡಿಫೈ ಯಾವ ರೀತಿ ಮಾಡ್ಕೊಂಡಿದ್ದಾರೆ, ಮತ್ತೆ ಕೆಲವೊಂದು ಅಪರಾಧಗಳ ವಿಚಾರದಲ್ಲಿ ಡಿಲೀಟ್ ಆಗಿರುವಂಥದ್ದು, ಅಂದ್ರೆ ಅದನ್ನ ನಿಷೇಧ ಮಾಡಿದ್ದು ಅಂತಾನೆ ಹೇಳ್ಬೋದು.
ಹೌದು,
ಸಾಕಷ್ಟು ಉತ್ತಮ ಮಾಹಿತಿಯನ್ನ
ನಿಷೇಧ ಅನ್ನೋದಕ್ಕಿಂತ ತೆಗೆದುಹಾಕ್ಬಿಟ್ಟಿದ್ದಾರೆ ಅಂತ ಹೇಳ್ಬೇಕದನ್ನ.
ಹಾ ತೆಗೆದು ಹಾಕುವಂಥದ್ದು. ಹಾಗಾಗಿ ಸಾಕಷ್ಟು ಉತ್ತಮ ಮಾಹಿತಿಯನ್ನ ನಮ್ಮ ವೀಕ್ಷಕರಿಗೆ ತಾವು ತಿಳಿಸ್ಕೊಟ್ಟಿದ್ದೀರಾ. ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ಧನ್ಯವಾದ.
Thank you.
S ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ಹೊಸ ಅಪರಾಧ ಕಾನೂನು ಚರ್ಚೆ. ನೋಡ್ತಾ ಇರಿ ವಿಶೇಷ ಕಾರ್ಯಕ್ರಮ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.